ಈ ಸಲದ ಬಿಗ್ ಬಾಸ್ ವಿನ್ನರ್ ವಿನಯ್ ಇಲ್ವಾ ಅನ್ನೋದ್ರ ಬಗ್ಗೆ ಬಗ್ಗೆ ಕೂಡ ತುಂಬಾ ಚರ್ಚೆಗಳಾಗ್ತಾ ಇದೆ ಮೀಡಿಯಾದಲ್ಲಿ ನೋಡ್ತಾ ಇದೀವಿ ಪಟ್ಟ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ ಅಂದ್ರೆ ತುಂಬಾ ಟ್ರೋಲ್ ಆಗಿರೋದನ್ನು ನಾವು ನೋಡಿದೀವಿ ಅದ್ ಗೊತ್ತಾಯ್ತು ಇಲ್ವ ಅನ್ನೋದಕ್ಕಿಂತ ಪ್ರತಿವಾರ ಸುದೀಪ್ ಅವರು ಬಂದು ಅವರ ಆಟಿಟ್ಯೂಡ್ ಬಗ್ಗೆ ಅವರು ಹೇಗ್ ನಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ವಾರ್ನಿಂಗ್ ಕೊಟ್ಟು ಕಿವಿ ಮಾತ್ ಹೇಳಿ ಹೇಳಿದ್ಮೇಲೆ ಒಂದಷ್ಟು ಬದಲಾವಣೆಗಳಾಗಿದೆ ಅಂತ ಅನ್ಸುತ್ತೆ ಸೊ ನನಗಂತೂ ಇದು ಮೊದ್ಲಿಂದನೂ ಒಂದು ಕನ್ಫರ್ಮ್ ಇತ್ತು ಅಂದ್ರೆ ಫಿನಾಲೆಗೆ ವಿನಯ್ ಹೋಗೇ ಹೋಗ್ತಾರೆ ಅಂತ ಬಟ್ ಬಂದಿದ್ದಾರೆ ವಿನ್ನರ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ ನಿಮ್ಗೆ ಅನ್ಸುತ್ತೆ ನಂಗೆ ಅಟ್ ಲೀಸ್ಟ್ ವಿನ್ನರ್ ಆಗಿಲ್ಲ ಅಂದ್ರು ರನ್ನರ್ ಅಪ್ ಅಂತೂ ಆಗೋ ಚಾನ್ಸಸ್ ಇರುತ್ತೆ ಅಂದ್ರೆ ಸುದೀಪ್ ಅವರು ಹೇಳಿದ್ರಲ್ಲ ಒಂದ್ ಕೈ ಕಾರ್ತಿಕ್ ಇಟ್ಕೊಂಡಿದ್ರೆ ಇನ್ನೊಂದ್ ಕೈ ವಿನಯ್ ಆಗಿರ್ಬೇಕು ಅಂತ ಹೇಳಿದ್ರು ಇಲ್ಲಿ ಇನ್ನೊಂದ್ ಕೈ ಕಾರ್ತಿಕ್ ಆಗಿರುತ್ತೋ ಇಲ್ವೋ ಬಟ್ ವಿನಯ್ ಆಗಿರುತ್ತೆ ಅಂತ ನನಗೆ ಅನ್ಸುತ್ತೆ ಇಲ್ಲ ಫಸ್ಟ್ ಇಂದನೆ ಒಂಥರ ಅದೇ ಇಂಪ್ರೆಷನ್ ಅವ್ರ ಕ್ರಿಯೇಟ್ ಮಾಡ್ಕೊಂಡ್ ಬಂದಾರೆ ಅಂದ್ರೆ ಎಲ್ರಿಗಿಂತ ವಿನಯ್ ಸ್ಟ್ರಾಂಗ್ ಅಂತ ಹೇಳಿ ಡೇ ಒನ್ ಇಂದಾನೆ ಪ್ರೂವ್ ಮಾಡ್ಕೊಂಡ್ ಬಂದ್ರು ಯಾಕೆಂದ್ರೆ ಅವ್ರ ಮಾತೆ ಹೆಂಗಿರ್ತಿತ್ತು ಅಂಡ್ ಒಂದ್ ಮೆಚುರಿಟಿ ಇದೆ ಬಟ್ ಒಂದ್ ಸ್ವಲ್ಪ ಅಗ್ರೆಸಿವ್ ನೇಚರ್ ಇರೋದೇ ಹಿಂಗೆ ನಾನು ಚೇಂಜ್ ಆಗಲ್ಲ ಅಂತ ಹೇಳಿದ್ರು ಹಂಗೆ ಇದಾರೆ ಅವರು ಯಾರೇ ಬಂದ್ರು ನಾನು ಇರೋದೇ ಹಿಂಗೆ ಎಷ್ಟೋ ಸಾರಿ ಮನೆ ಬಾಗಿಲು ತಟ್ಟಿದಾರೆ ಹೋಗ್ಬಿಡ್ತೀನಿ ಇದಾಗಲ್ಲ ನನ್ಗೆ ನನ್ಗೆ ಇಲ್ಲಿರಕ್ ಆಗಲ್ಲ ನನ್ಗೆ ಅನ್ನೋ ತರ ಹೇಳಿದ್ರಲ್ಲ ಅವರು ಕ್ವಿಟ್ ಮಾಡಿ ಹೋಗೋದಿಕ್ಕೂ ರೆಡಿ ಇದ್ರು ನನಗೆ ನನ್ನ ವ್ಯಕ್ತಿತ್ವನ ನನಗಿಲ್ ಉಳಸ್ಕೊಳಕ್ ಆಗಿಲ್ಲ ಅಂದ್ರೆ ನಾ ಹೊರಗಡೆ ಹೋಗ್ಬಿಡ್ತೀನಿ ನನಗೆ ಇಲ್ಲಿರೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಅಂದ್ರೆ ಅಷ್ಟು ನೇರವಾಗಿದ್ದಾರೆ ವಿನಯ್ ಆ ಅದು ಖಂಡಿತ ತುಂಬಾ ಜನರಿಗೆ ಇಷ್ಟ ಆಗಿದೆ ಹೊರಗಡೆ ವಿನಯ್ ನೇರವಂತಿಕೆ ಇಷ್ಟ ಆಗಿದೆ ಬಟ್ ನಾನು ಹೇಳುದು ನಾನೆಲ್ಲೋ ಒಂದ್ ಕಡೆ ಯೋಚನೆ ಮಾಡ್ತಾ ಇದ್ದೆ ಈ ವಿನಯ್ ಅಂದ್ರೆ ಹೆಂಗ ಅನ್ಸುತ್ತೆ ಅಂದ್ರೆ ಟೆಂಪರ್ ಸಿನಿಮಾದಲ್ಲೇನೋ ತೆಲಗಲ್ಲೊಂದು ಡೈಲಾಗ್ ಇದೆ ನಾ ಪೇರ್ ದಯಾ ನಾಕ್ ಲೇದಿಂದ ಅದೇ ಅಂತ ನಂಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ ಡೈಲಾಗು ನನ್ ಹೆಸರು ದಯಾ ನನಗೆ ಇಲ್ದೇ ಇರೋದು ಅದೇ ಅಂತ ಹಂಗೆ ನಾ ಪೇರು ವಿನಯ್ ನಾಕ್ ಲೇದಿಂದ ಅದೇ ನನಗೆ ಅವ್ರಿಗೆ ವಿನಯ ಅನ್ನೋದಿಲ್ಲ ಅವ್ರು ಏ ಹಿಂಗೆ ಗುರು ನಾನು ನೆಗೆಟಿವ್ ನಾನು ನಾನು ಅಗ್ರೆಸಿವೇ ನೀವೇನು ಮಾಡ್ತೀರಾ ಹೊರಗಡೆ ಬೇಕಾದ್ರೆ ಹೋಗ್ತೀನಿ ಇಲ್ಲಿರೋದು ಹಿಂಗೇನೆ ಬಟ್ ಈಗ ಸ್ವಲ್ಪ ತಣ್ಣಗಾದಂಗೆ ಇದ್ದಾರೆ ಒಂಥರ ನಿಜಕ್ಕೂ ಒಳ್ಳೆ ಎಂಟರ್ಟೈನರ್ ಅಂತಲೂ ಅನಿಸ್ತು ನನಗೆ ಯಾಕೆಂದ್ರೆ ಅವ್ರು ಇಲ್ಲ ಅಂದಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಇನ್ಕಂಪ್ಲೀಟು ಅವ್ರನ್ನ ಕೇಂದ್ರೀಕರಿಸ್ಕೊಂಡೆ ತುಂಬಾ ಅಂದ್ರೆ ಪ್ರೋಮೋಸ್ ಆಗಲಿ ನಾವು ನೋಡಿದ ವಿಚಾರಗಳು ಒಂದಷ್ಟು ಕಂಟೆಸ್ಟೆಂಟ್ಗಳು ವಿನಯ್ ಅಂದ್ರೆ ಹಿಂಗಪ್ಪ ಅಂತ ಅದೊಂದು ಟ್ರೆಂಡ್ ಅವ್ರು ಸೆಟ್ ಮಾಡಿ ಇಟ್ಬಿಟ್ರು ಅದೊಂದು ಇದನ್ನ ಹಾಗಾಗಿ ನಿಜಕ್ಕೂ ವಿನಯ್ ಫಿನಾಲೆಯಲ್ಲಿ ಒನ್ ಟೂ ಅಲ್ಲೇ ಹೆಚ್ಚು ಕಡಿಮೆ ಇರ್ತಾರೆ ಅಂತ ಅನ್ಸುತ್ತೆ ಹಂಗಾಗಿ ನಿಜಕ್ಕೂ ಈ ಸೀಸನ್ ಒಂದು ಸಕ್ಸಸ್ಫುಲ್ ಆಗೋದಕ್ಕೆ ವಿನಯ್ ಕೂಡ ಒಂದ್ ಕಾರಣ ಕೊನೆಗಾಗಿ ಸ್ವಲ್ಪ ಸೈಲೆಂಟ್ ಅಂದ್ರೆ ತಣ್ಣಗಾದ್ರು ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ ಕಿಚನ ಚಪ್ಪಾಳೆ ಲಾಸ್ಟ್ ಅಲ್ಲಿ ಸಿಗುತ್ತೆ ಸಿಗುತ್ತೆ ಸಂಗೀತಾಗೆ ವಿನಯ್ ಮತ್ತೆ ಅವ್ರಿಗೆ ಯಾವಾಗ್ಲೂ ಬರೋ ಒಂದು ಆರೋಪ ಅಂದ್ರೆ ನಿಮ್ ಜೊತೆ ಇದ್ದವರೆಲ್ಲ ಹೋದ್ರು ಅವ್ರನ್ನೆಲ್ಲ ನೀವು ಚೆನ್ನಾಗ್ ಬಳಸ್ಕೊಂಡ್ರಿ ಅಂತ ಈ ಪ್ರತಾಪ್ ಮಾಡಿದ ಆರೋಪ ಆಗ್ಬೋದು ಅಥವಾ ಎಲ್ರು ಕೇಳೋದು ಯಾಕ ಉಳ್ಕೊತಾ ಇದಾರೆ ಅವ್ರ ಜೊತೆ ಇದ್ದವ್ರು ಒಬ್ಬೊಬ್ಬರ ಖಾಲಿ ಆಗ್ತಾ ಇದಾರಲ್ಲ ಈ ಟೀಮಲ್ ಎಲ್ಲ ಉಳ್ಕೊಂಡ್ರು ಅವ್ರ ಟೀಮಲ್ಲಿ ಮಾತ್ರ ಸ್ನೇಹಿತ್ ಹೋದ್ರು ಆಮೇಲೆ ಟೀಮ್ ಒಟ್ಟಿಗೆ ಯಾರು ಬಂದ್ರು ಮೈಕಲ್ ಹೋದ್ರು ನಮ್ರತಾ ಹೋದ್ರು ವಿನಯ್ ಮಾತ್ರ ಉಳ್ಕೊಂಡಿದ್ದಾರೆ ಸೊ ವಿನಯ್ ಜೊತೆ ಹೋದ್ರೆ ಎಲ್ರು ಹೊರಗಡೆ ಹೋಗ್ಬಿಡ್ತಾರೆ ಅನ್ನೋ ತರ ಅಲ್ಲ ಹಂಗೆ ಆಯ್ತು ಕೂಡ ಮತ್ತೆ ಅವರೇ ಸ್ಟ್ರಾಂಗ್ ಆಗಿದ್ದಾಗ ಅವ್ರ ಬಿಟ್ಟು ಉಳಿದವ್ರೆಲ್ಲ ಹೋಗೇ ಹೋಗ್ತಾರೆ ಅವರು ಅಷ್ಟು ನಿಂತ್ಕೊಂಡಿದ್ದಾರೆ ಟಾಸ್ಕ್ ವಿಚಾರದಲ್ಲಾಗ್ಲಿ ಅಥವಾ ಮನೇಲಿ ಡಿಸಿಷನ್ ತಗೊಳ್ಳೋದಾಗ್ಲಿ ಎಲ್ಲದ್ರಲ್ಲೂ ವಿನಯ್ ಒಬ್ಬ ಲೀಡರ್ ಆಗಿ ನಿಂತ್ಕೊಂಡ್ರು ಹಂಗಾಗಿ ಈ ಒಂದು ಬಿಗ್ ಬಾಸ್ ಅಲ್ಲಿ ವಿನಯ್ ಬಗ್ಗೆ ನೆಗೆಟಿವ್ ಇದೆ ಒಂದಷ್ಟಂದ್ರೆ ಅವರು ಶಬ್ದ ಬಳಕೆ ಮಾಡೋದಾಗ್ಬೋದು ಪ್ರತಾಪ್ ಪದೇ ಪದೇ ಬೇಕಂತಾನೆ ಪ್ರವೋಕ್ ಮಾಡ್ತಾ ಅನ್ನೋ ತರಾನು ಕಾಣಿಸ್ಕೊಳ್ಳುತ್ತೆ ಅದು ರಿಯಲ್ ಆಗಿ ಏನ್ ನಡೆದಿರುತ್ತೋ ಒಂದೂವರೆ ಗಂಟೆಯಲ್ಲಿ ನಾವು ನೋಡಿ ತಕ್ಷಣ ಜಡ್ಜ್ ಮಾಡೋದಕ್ಕಾಗಲ್ಲ ಹೌದು ಬಟ್ ಏನೋ ವಿಷಯಗಳಿಲ್ಲ ಅಂದ್ ಟೈಮ್ ನಲ್ಲಿ ಈ ಪ್ರತಾಪ್ ಅವ್ರನ್ನ ಪ್ರವೋಕ್ ಮಾಡೋ ರೀತಿ ಮಾತಾಡೋದಾಗಿರ್ಬೋದು ಸಂಗೀತ ಆಗಿರ್ಬೋದು ಕೆಲವೊಂದ್ಸಲ ಕಾರ್ತಿಕ್ ಕೂಡ ಕೂಡಷ್ಟೇ ತುಕಾಲಿ ಸಂತೋಷ್ ಅವ್ರ ಜೊತೆ ಜಗಳ ಮಾಡ್ಕೊಂಡ್ರು ಎಲ್ಲೋ ಅಂದ್ರೆ ಇವರೇ ಕೆಣಕೊಂಡು ಹೋಗ್ತಾರ ಅಥವಾ ಆ ಸಿಚುವೇಶನ್ ನ ಆತರ ಯೂಸ್ ಮಾಡ್ಕೊಳ್ತಾರ ಬೇರೆಯವರು ಏನೋ ಗೊತ್ತಿಲ್ಲ ಅದರಿಂದ ಒಂದಷ್ಟು ನೆಗೆಟಿವ್ ಇಮೇಜ್ ಬಿಲ್ಡ್ ಆಗ್ಬಿಡ್ತು ಅವ್ರಿಗೆ ವಿನಯ್ಗೆ ಬಟ್ ಅಷ್ಟೇ ಫ್ಯಾನ್ ಫಾಲೋವಿಂಗ್ ಕೂಡ ಇದೆ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಹೌದು ವಿನಯ್ ಜೊತೆಗಂತೂ ಯಾರಾದ್ರೂ ಅಂದ್ರೆ ಜೊತೆಗೆ ಅಂತ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ವಿನಯ್ ಆಗ್ಲೇ ಒನ್ ಟೂಲ್ ಕೋರ್ಸ್ ಆಗಿದೆ ಒಂದ್ ಎಡಗೈಲೋ ಬಲಗೈಲೋ ಇರ್ತಾರೆ ಅಂತ ಅಷ್ಟರ ಮಟ್ಟಿಗೆ ವಿನಯ್ ಇಂಪ್ಯಾಕ್ಟ್ ಮಾಡಿದ್ದಾರೆ ಮನೆಯಲ್ಲಿ ಈಗ ಸ್ವಲ್ಪ ಸ್ಲೋ ಆಗಿದ್ದಾರೆ ಸೈಲೆಂಟ್ ಆಗಿದ್ದಾರೆ ಎಷ್ಟು ಇನ್ನು ಕಿರ್ಚಾಡ್ಲಿ ಇನ್ನಿರೋದ್ ಐದಾರು ಜನ ಐದಾರು ದಿನ ಇನ್ನೊಂದು ಈಗ ಅನ್ಕೊಳ್ಳೋದಲ್ಲ ತುಂಬಾ ಮೊದ್ಲಿಂದನು ಹೇಳ್ತಾ ಬಂದ್ರು ಆದ್ರೆ ಅವ್ರ ನೇಚರ್ ಬಿಡ್ತಾ ಇಲ್ಲ ಅವ್ರನ್ನ ಆ ನೇಚರ್ ಅವ್ರ ಇರೋ ನೇಚರ್ ತುಂಬಾ ಜನರಿಗೆ ಇಷ್ಟ ಆಗಿರೋದು ಕ್ಯಾಮ್ರಾ ಇದೆ ನಾವು ಹೀಗೆ ನಡ್ಕೊಬೇಕು ಅಂತ ಒಂದ್ ವಾರ ಇರ್ತೀರಾ ಎರಡ್ ವಾರ ಇರ್ತೀರಾ ಮೂರ್ ವಾರ ಇರ್ತೀರಾ ಬಟ್ ಎಷ್ಟು ದಿನ ಹಾಗೆ ಇರೋದಕ್ಕೆ ಸಾಧ್ಯ ಅಲ್ವಾ ಅವ್ರ ಒಳಗಿರೋ ವಿನಯ್ ಏನು ಅನ್ನೋದು ಆ ಕ್ಯಾರೆಕ್ಟರ್ ಅನ್ನೋದು ಹೊರಗಡೆ ಬರ್ಲೇಬೇಕು ಸೊ ಎಷ್ಟೇ ಹಿಡ್ದಿಟ್ಕೊಂಡ್ರು ಅದು ಆಗೋದಿಲ್ಲ ಆ ಸಿಚುವೇಶನ್ ರಿಯಾಕ್ಟ್ ಮಾಡ್ಲೇಬೇಕಾಗತ್ತೆ ಆ ತರದ ರಿಯಾಕ್ಷನ್ಸ್ ಫ್ಯಾನ್ಸ್ ಮೇಲೆ ಅಥವಾ ವ್ಯೂವರ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೋ ಬೀರುತ್ತೆ ವೋಟ್ ಮೇಲೆ ಗೊತ್ತಾಗುತ್ತೆ ಇನ್ನೇನ್ ಸ್ವಲ್ಪ ದಿನ ಮತ್ತೆ ವಿನಯ್ ಒಂದ್ ಮಾತು ಹೇಳಿದ್ರೆ ನಾನು ಇಲ್ಲಿ ಹೇಳ್ಬೇಕು ದಿಸ್ ಇಸ್ ದ ಜನರೇಷನ್ ಆಫ್ ಆಂಟಿ ಹೀರೋಸ್ ಅಂತ ಇದು ಆಂಟಿ ಹೀರೋಸ್ ಗಳ ಜನರೇಷನ್ ಅಂತ ನಾನು ಇದನ್ನ ಒಂಥರ ನಾನು ಬೇರೆ ತರ ನೋಡ್ತೀನಿ ಆಕ್ಚುಲಿ ಹಿಂಗ್ ಆಗ್ಬಾರ್ದಲ್ವಾ ಅಂತ ಅನ್ಕೋತೀನಿ ಬಟ್ ಜಗತ್ ಹೋಗ್ತಿರೋದೆ ಹಂಗೆ ಹಂಗೆ ನೋಡಿ ನಾವು ಸಿನಿಮಾಗಳಲ್ಲಿ ನೋಡಿದ್ರೆ ವಿಲನ್ ಗಳದ್ದೆ ವಿಜೃಂಭಣೆ ಜಾಸ್ತಿ ಅಲ್ವಾ ಹೀರೋಗಳಿಗಿಂತ ಸೊ ನಾನು ವಿಲನ್ ವಿಲನ್ ಆಗಿ ಇರ್ತೀನಿ ಇದು ವಿಲನ್ಗಳ ಜಮಾನ ಅಂತ ಅವ್ರು ಹೇಳಿದ್ರು ಬಟ್ ಹೌದಾ ಹಿಂಗ ಆಗ್ಬಿಟ್ರೆ ವಿಲನ್ಗಳೇ ಹೀರೋಗಳಾಗ್ಬಿಟ್ರೆ ಹೀರೋಗಳ ಕತೆ ಏನು ಇದು ಚರ್ಚೆ ಆಗ್ತಿರುತ್ತೆ ಗೊತ್ತಿಲ್ಲ ಬಟ್ ಅವರು ಏನಾಗುತ್ತೋ ನನ್ಗ ನಮ್ಗ ಅಲ್ವಾ ಅಲ್ವಾಕ್ಟ್ಲಿ